ಮಾಜಿ ಸಚಿವ ಎಂಎಚ್ ಅಂಬರೀಶ್ ಅವರ ವಿರುದ್ಧ ಅಶ್ಲೀಲ ಹೇಳಿಕೆ ನೀಡಿದ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ಅವರು ಬಹಿರಂಗ ಕ್ಷಮೆಯಾಚಿಸಬೇಕು, ಇಲ್ಲವಾದಲ್ಲಿ ಜನವರಿ 30ರಂದು ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಲಾಗುವುದು ಎಂದು ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷ ಬೇಲೂರು ಸೋಮಶೇಖರ್ ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಆರ್ ಶಿವರಾಮೇಗೌಡ ಅವರು ಮಾಜಿ ಜಿಲ್ಲೆಯ ಹೆಗ್ಗಳಿಕೆಗೆ ಪಾತ್ರರಾದ ಸಂಸದ ಜಿ ಮಾದೇಗೌಡ ಹಾಗೂ ಮಾಜಿ ಸಚಿವ ಎಂಎಚ್ ಅಂಬರೀಶ್ ಅವರ ತೇಜೋವಧೆ ಮಾಡಿರುವ ಆಡಿಯೋ ವೈರಲ್ ಆಗಿದೆ. ಅವರ ಹೇಳಿಕೆಗೆ ಮಾದೇಗೌಡ ಹಾಗೂ ಅಂಬರೀಶ್ ಅಭಿಮಾನಿಗಳ ತೀವ್ರ ಖಂಡನೆ ವ್ಯಕ್ತವಾಗಿದೆ ಎಂದರು. ಅಧಿಕಾರದ ಚುಕ್ಕಾಣಿ ಹಿಡಿಯಲು 2009ರಿಂದ ವಿವಿಧ ಪಕ್ಷಗಳಿಗೆ ಹಾರಿಹೋದ ಇವರು ತಮ್ಮನ್ನು ತಾವು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರೆಂದು ಹೇಳಿಕೊಳ್ಳುತ್ತಾರೆ. ಎಲ್ಲ ಪಕ್ಷಗಳನ್ನು ಸುತ್ತಿ ಬಂದ ಇವರು ಇದೀಗ ಕಾಂಗ್ರೆಸ್ ಪಕ್ಷದ ಬಗ್ಗೆ ಚಿಂತಿಸುತ್ತಿರುವುದು ಹಾಸ್ಯಾಸ್ಪದವಾಗಿದೆ ಎಂದು ಟೀಕಿಸಿದರು. ಬದುಕಿರುವವರೆಗೂ ಕಾಂಗ್ರೆಸ್ ಪಕ್ಷಕ್ಕೆ ದುಡಿತ ಇಬ್ಬರು ಮಹನೀಯರ ವಿರುದ್ಧ ಅವಹೇಳನವಾಗಿ ಮಾತನಾಡಿದ ಅವರಿಗೆ ಕೆಪಿಸಿಸಿ ಅಧ್ಯಕ್ಷರು ನೋಟಿಸ್ ನೀಡಿ ಅಮಾನತು ಮಾಡದಿರುವುದು ಸರಿಯಲ್ಲ. ಮಾದೇಗೌಡರು ಅಂಬರೀಶ್ ಅವರ ಬಗ್ಗೆ ಪಕ್ಷಕ್ಕೆ ಕಿಂಚಿತ್ತೂ ಗೌರವವಿದ್ದರೆ ಶಿವರಾಮೇಗೌಡರನ್ನು ಪಕ್ಷದಿಂದ ಅಮಾನತು ಮಾಡುವಂತೆ ಒತ್ತಾಯಿಸಿದರು.
ಪ್ರಬಲವಾಗಿ ಜಿಲ್ಲೆಯಲ್ಲಿ ಕೆಲಸ ಮಾಡಿ ರಾಜಕೀಯ ಸಾಕಪ್ಪ ಅಂತಿದ್ರು. ಆದ್ರೂ ನೀನು ಕಾಲು ಹಿಡಿದ ಮೇಲೆ ಮಂಡ್ಯ ಜಿಲ್ಲೆಯಾದ್ಯಂತ ನಿನ್ನ ಪರ ಅವರು ಚುನಾವಣೆಯಲ್ಲಿ ಮತ ಕೇಳಿದ್ರು. ಕೇಳಿದ ಪರಿಣಾಮವಾಗಿ ದಾಖಲೆಯ ಮತಗಳಿಂದ ಗೆದ್ದಿದ್ದಾರೆ, ಇಲ್ಲ ಅಂತ ಏನಿಲ್ಲ. ಯಾಕಂದ್ರೆ ಬಿಜೆಪಿ ಡೆಮಿ ಕ್ಯಾಂಡಿಡೇಟ್ ಇತ್ತು, ಕಾಂಗ್ರೆಸ್ ಕ್ಯಾಂಡಿಡೇಟ್ ಇರಲಿಲ್ಲ, ಮೈತ್ರಿ ಅಭ್ಯರ್ಥಿಯಾಗಿದ್ರಿ. ಜನತಾದಳದವರು ನಿಮ್ಮ ಪಕ್ಷದ ಅಭ್ಯರ್ಥಿ, ಅವರ ಪಕ್ಷದ ಅಭ್ಯರ್ಥಿಯಾಗಿ ಮತ ಹಾಕಿದ್ರು, ಕಾಂಗ್ರೆಸ್ ಅವರು ಮತ ಹಾಕಿದ್ರು, ಬಿಜೆಪಿಯಲ್ಲಿ ಮತ ಕೇಳೋದೇ ಇರಲಿಲ್ಲ. ನೀವು ದಾಖಲೆ ಮತಗಳು ಗೆದ್ರಿ. ದಾಖಲೆ ಮತಗಳು ಗೆದ್ದನ್ನು ಕೂಡ ಆಡಿಯೋದಲ್ಲಿ ಹೇಳ್ಕೊತೀರಿ. ಅದೇ ದಾಖಲೆ ಮತಗಳು ಗೆದ್ದಂತ ನೀವು ನಾಗಮಂಗಲದಲ್ಲಿ ತಮ್ಮ ಪತ್ನಿಯನ್ನ ಬಿಜೆಪಿಯಿಂದ ಸ್ಪರ್ಧೆ ಮಾಡಿಸಿ ಕೇವಲ 7,000 ಮತಗಳನ್ನು ತಗೊಂಡು ಹೀನಾಯವಾಗಿ ಸೋಲ್ತೀರಿ. ಇದನ್ನೆಲ್ಲ ಬಿಡಬೇಕು. ನಿಮ್ಮ ಮಾತು, ನಿಮ್ಮ ನಡವಳಿಕೆ, ನಿಮ್ಮ ತೂಕ, ವ್ಯಕ್ತಿತ್ವದ ಆ ಮುಖವಾಡ ಬಯಲಾಗಿದೆ. ಶಿವರಾಮೇಗೌಡರಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನೀವು ಜೆಡಿಎಸ್ಗೆ ಪಾಪಸ್ ಕಳ್ಳಿ ಆಗಿದ್ರಿ, ಈಗ ಕಾಂಗ್ರೆಸ್ ಪಕ್ಷಕ್ಕೆ ಪಾಪಸ್ ಕಳ್ಳಿ ಆಗಿದ್ರಿ. ಈ ಜಿಲ್ಲೆಯ ಮರ್ಯಾದೆ ಕಳೆದಂತ ಮಹಾಪಾಪಿ ನೀವು. ಯಾಕೆಂದ್ರೆ ಈ ಜಿಲ್ಲೆಯಲ್ಲಿ ಒಂದು ತನ್ನದೇ ಆದಂತ ವೈಶಿಷ್ಟ್ಯತೆ ಇದೆ. ಮಂಡ್ಯಕ್ಕೆ ಒಂದು ಹೆಸರು ತಂದುಕೊಟ್ಟದ್ದು ಕಲಾಸಕ್ತಿಯ ಮೂಲಕ ಅಂಬರೀಶ್ ಅವರು. ಅದೇ ರೀತಿ ಹೋರಾಟದ ಮೂಲಕ ತನ್ನದೇ ಆದಂತ ಹೆಸರು ತಂದುಕೊಟ್ಟವರು ಜಿ ಮಾದೇಗೌಡರು. ಬೆಂಗಳೂರಿನ ಜನ ಇವತ್ತು ಜಿ ಮಾದೇಗೌಡರನ್ನ ನೆನ್ಸ್ಕೋತಾರೆ, ಕಾವೇರಿ ಹೋರಾಟದ ಸುಪುತ್ರ ಅವರು. ಇಬ್ಬರ ಬಗ್ಗೆ ನೀವು ಮಹನೀಯರ ಬಗ್ಗೆ ಮಾತನಾಡುವ ಮೂಲಕ ನಿಮ್ಮ ಮರ್ಯಾದೆ ಕಳ್ಕೊಂಡಿಲ್ಲ, ಮಂಡ್ಯದ ಮರ್ಯಾದೆನ ತೆಗೆಯುವಂತ ಕೆಲಸ ಮಾಡಿದ್ರ. ಅದಕ್ಕೆ ಮಂಡ್ಯದ ನಾಗರಿಕನಾಗಿ, ಅಂಬರೀಶ್ ಅಭಿಮಾನಿಯಾಗಿ ಬೇರೆ, ಮಂಡ್ಯದ ನಾಗರಿಕನಾಗಿ ನಿಮ್ಮ ಅನಾಗರಿಕ ಹೇಳಿಕೆಯನ್ನು ಖಂಡಿಸಿ.
ಗೋಷ್ಠಿಯಲ್ಲಿ ಜೂನಿಯರ್ ಅಂಬರೀಶ್ ಖ್ಯಾತಿಯ ಅಂಬಿ ಪುಟ್ಟೇಗೌಡ, ಅಭಿಮಾನಿಗಳ ಸಂಘದ ಮಂಡ್ಯ ತಾಲೂಕು ಅಧ್ಯಕ್ಷ ಪ್ರತಾಪ್ ಚಿಕ್ಕಮಂಡ್ಯ, ಶಶಿ ಇದ್ದರು.